ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಒಂದು ದುರ್ಬಳಕೆ ಏನಂದ್ರೆ ಕೊಟ್ಟಂತ ಹಣ ಸರಿಯಾಗಿ ಯೂಸ್ ಆಗೋದಿಲ್ಲ. ಅದ ನಂತರ ನಿಮ್ಮ ಒಂದು ಖಾತೆಗಳಿಗೆ ಬರ್ಬೇಕಂದ್ರೆ ಈಗ ಉದಾಹರಣೆಗೆ ಮಕ್ಕಳ ಸಲುವಾಗಿ ತಿಳಿಸ್ಕೊಡ್ತಾರೆ. ಅದು ಈ ಒಂದು ಮಕ್ಕಳಿಗೆ ಹೊಟ್ಟೆಗೆ ಸೇರೋ ತನಕ ಇಲ್ಲಿ ಅರ್ಧಕ್ಕರ್ಧ ಉಳಿದಂತ ಅಧಿಕಾರಿಗಳನ್ನ ತಿಂದು ಮುಗಿಸಿರ್ತಾರೆ. ಅಂದ್ರೆ ಬರೀ ಲಂಚ ತಿನ್ನೋದೇ ಕೆಲಸ ಆಗಿರತ್ತೆ. ಈಗ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇರೋದು ಅದ್ಯಾವ್ದಂದ್ರೆ, ಈಗ ಸರ್ಕಾರದಿಂದ ಹಣ ಕೊಡ್ತಾರೆ, ಅದ ನಂತರ ಬೇರೆದವ್ರು ಕೂಡ ಹಣ ಕೊಡ್ತಾರೆ. ಆ ಒಂದು ಹಣ ಸರಿಯಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಅದ ನಂತರ ಮಕ್ಕಳಿಗೆ ಮುಟ್ಟೋ ಸಲುವಾಗಿ ಪೌಷ್ಟಿಕ ಆಹಾರ ಸಲುವಾಗಿ ಹಣವನ್ನ ಕೊಡ್ತಾರಲ್ಲ, ಆ ಒಂದು ಹಣವನ್ನ ಇವರು ಯೂಸ್ ಮಾಡ್ಕೋತಾ ಇಲ್ಲ. ಅಲ್ಲಿ ಸರಿಯಾಗಿ ಮೊಟ್ಟೆನೆ ಸಿಗ್ತಾ ಇಲ್ಲ. ವಾರಕ್ಕೊಮ್ಮೆ ಮೊಟ್ಟೆ ಕೊಡೋ ಬದಲಿಗೆ ವರ್ಷಕ್ಕೊಮ್ಮೆ ಮೊಟ್ಟೆ ಕೊಡ್ತಿದ್ದಾರೆ, ತಿಂಗಳಿಗೊಮ್ಮೆ ಮೊಟ್ಟೆ ಕೊಡ್ತಿದ್ದಾರೆ. ತಿಂಗಳಿನಲ್ಲಿ ದಿನಾಲು ಪ್ರತಿದಿನ ಮೊಟ್ಟೆ ಕೊಡ್ಬೇಕಲ್ಲ, ಆ ಒಂದು ಪ್ರಕ್ರಿಯೆ ಆಗ್ತಾ ಇಲ್ಲ. ಈಗ ಅದನ್ನ ಬಿಟ್ಟು ವಾರದಲ್ಲಿ ಒಂದು ಸಾರಿ ಅಥವಾ ಎರಡದಲ್ಲಿ ಎರಡೆರಡು ಸಾರಿ ಈ ರೀತಿಯಾಗಿ ಮೊಟ್ಟೆ ಕೊಡುವಂತ ಪರಿಸ್ಥಿತಿ ಬರ್ತಾ ಇದೆ ಎಲ್ಲ ಒಂದು ಶಾಲಾ ಮಕ್ಕಳಿಗೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಯಾಕೆ ಹೀಗೆ, ಏನು ಕಾರಣ, ಎತ್ತರ ಸಲುವಾಗಿ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆನೆ ಸರಿಯಾಗಿ ಒಬ್ಬರು ಹೇಳಿದ್ದಾರೆ, ಇಷ್ಟು ಹಣ ಕೊಟ್ಟಿದ್ದೇವೆ, ಯಾಕೆ ಮೊಟ್ಟೆ ಕೊಡ್ತಾ ಇಲ್ಲ, ಏನು ಅಂತ ಅಂತೇಳಿ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಮತ್ತೆ ಅದು ಇದು ಅಂತ ಹೇಳಿ comment ಮಾಡಕ್ ಹೋಗಬೇಡಿ. ಆದಷ್ಟು ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಈಗಾಗಲೇ ಎಲ್ಲ ಒಂದು ಮಕ್ಕಳಿಗೆ ಮೊಟ್ಟೆ ಕೊಡ್ಬೇಕಂತೇಳಿ ಸುಮಾರು 1500 ಕೋಟಿ ಹಣವನ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ಹಣ ಸರಿಯಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಇರ್ಲಿ, ಅದ ನಂತರ ಒಳ್ಳೆ ಮೊಟ್ಟೆ ಸಿಗಲಿ, ಒಳ್ಳೆ ಆಹಾರ ಸಿಗಲಿ ಅಂತೇಳಿ ಎಲ್ಲ ಒಂದು ಸರ್ಕಾರಿ ಶಾಲೆಗಳಲ್ಲಿ ಮೊಟ್ಟೆ ಕೊಡಪ್ಪ ಅಂತ ಹೇಳಿ ಇವ್ರು ಯಾರು, ಪ್ರೇಮ್ಜಿ ಫೌಂಡೇಶನ್ ಅವರು 1500 ಕೋಟಿ ಹಣವನ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ಹಣ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಇವರೊಂದು ಜೇಬಿಗೆ. ಅಂದ್ರೆ ಈಗ ಅಧಿಕಾರಿಗಳಿಂದ ಬರ್ಬೇಕಲ್ಲ, ಎಲ್ಲ ಸರ್ಕಾರದಿಂದ ರಿಲೀಸ್ ಮಾಡಿದ್ರೆ ಮುಗೀತು. ಸರ್ಕಾರದಿಂದ ರಿಲೀಸ್ ಮಾಡಿದ್ರೆ ಅದು ಡೈರೆಕ್ಟ್ ಆಗಿ ಮಕ್ಕಳಿಗೆ ಬರೋದಿಲ್ಲ, ಅದು ಕೆಲ ಅಧಿಕಾರಿಗಳಿಗೆ ಜೇಬಿಗೆ ಹೋಗತ್ತೆ, ಕೆಲವರಿಗೆ ಹೊಲ ಮನೆ ತಗೊಳ್ಳೋದಕ್ಕೆ ಹೋಗತ್ತೆ, ಇನ್ನು ಕೆಲವರಿಗೆ ಪೈಖಾನೆ ತಗೊಳಕ್ ಹೋಗತ್ತೆ, ಇನ್ನು ಕೆಲವರಿಗೆ ಅವರು ಒಂದು ದಿನದ ಊಟಕ್ಕೆ ಹೋಗತ್ತೆ, ಅದ ನಂತರ ಇನ್ನು ಕೆಲವರಿಗೆ ಬೆಡ್ ಮೇಲೆ ಮಲ್ಕೋದಕ್ಕೆ ಬಾಡಿಗೆ ರೂಮ್ ಕೊಡೋದಕ್ಕೆ ಬೇಕಾಗತ್ತೆ. ಈ ರೀತಿಯಾಗಿ ಅರ್ಧ ಕಟ್ಟಾಗಿ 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 1 ಲಕ್ಷ ಬರ್ತೈತಂದ್ರೆ ಉದಾಹರಣೆಗೆ ಇಲ್ಲಿ ಡೈರೆಕ್ಟ್ ಆಗಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಾಲೆಗೆ ಬರಬೇಕಂದ್ರೆ ಅದು 50 ರೂಪಾಯಿನೋ 60 ರೂಪಾಯಿ ಆಗಿರತ್ತೆ. ಇಂಥ ಒಂದು ದರಿದ್ರ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಸರಿಯಾಗಿ ಮಕ್ಕಳಿಗೆ ಆಹಾರ ಸಿಗ್ಬೇಕಂತೇಳಿ ಹಣ ಕೊಟ್ರೆ ನಡುವಿನವರೇ ಅರ್ಧಕ್ಕರ್ಧ ತಿಂತಿದಾರ ಅಂತೇಳಿ ಒಬ್ಬರ ಆರೋಪ ಮಾಡಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ರೀತಿಯಾಗಿ ಗೊಳಪುರ ಅಂತ ತಿಳಿಸ್ಕೊಡ್ತಾ ಇಲ್ಲ. 1500 ಕೋಟಿ ಸಮರ್ಥ ಬಳಕೆ ಆಗುತ್ತಿಲ್ಲ, ಅಂದ್ರೆ ಅಷ್ಟು ಕೊಟ್ಟಿದ್ದಾರೆ, ಅದು ಬಳಕೆ ಆಗ್ತಾ ಇಲ್ಲ. 150 ಕೋಟಿ ರೂಪಾಯಿ ನೆರವು ನೀಡಿದ್ರು ಶಾಲೆಗಳಲ್ಲಿ ವಾರಕ್ಕೊಮ್ಮೆ ಮೊಟ್ಟೆ ಸಿಗುತ್ತಿಲ್ಲ.
ಎಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆರೋಪ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇಂಥ ಒಂದು ದರಿದ್ರ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಸರಿಯಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂತೇಳಿ, ಮೊಟ್ಟೆ ಕೊಡ್ಬೇಕು ಅಂತೇಳಿ ದಿನಕ್ಕೊಮ್ಮೆ ಮೊಟ್ಟೆ ಸಿಗಬೇಕು, ಆದ್ರೆ ವಾರಕ್ಕೊಮ್ಮೆ ಮೊಟ್ಟೆ ಕೂಡ ಸಿಗ್ತಾ ಇಲ್ಲ ಅಂತೇಳಿ ಈಗ ಫೌಂಡೇಶನ್ ವತಿಯಿಂದ ಆರೋಪ ಮಾಡಿದ್ದಾರೆ. ಇದಕ್ಕೆ ಸರ್ಕಾರ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರಂತರ ಸಚಿವರು ಆರಾಮಾಗಿ ಕುಂತಿರ್ತಾರೆ, ನಿದ್ದೆ ಮಾಡ್ತಿರ್ತಾರೆ. ಇಲ್ಲಿ ಅವರೊಂದು ಹೈಫೈದಲ್ಲಿರುವಂಥ 5G star hotel, ಅದ ನಂತರ 5G star ರೂಮ್ಗಳಲ್ಲಿ ಹೋಗಿ ಆರಾಮ್ ಇರ್ತಾರಲ್ಲ. ಇವರು ಪಾಪ ಒಂದು ಸರಿ ಆದ್ರೂ ಕರ್ನಾಟಕದಲ್ಲಿರುವಂಥ ಎಲ್ಲ ಒಂದು ಶಾಲಾ ಕಾಲೇಜ್ಗೆ ಭೇಟಿ ಕೊಡಬೇಕು. ಅದನ್ನ ಬಿಟ್ಟು ನಾವು ಸಚಿವರಿದ್ದೀವಿ, ನಮ್ಮ CM ಇದ್ದೀವಿ, ನಮ್ಮ DCM ಇದ್ದೀವಿ, ಈ ರೀತಿಯಾಗಿ ಹೇಳ್ಕೋತ ಕೂತ್ರೆ ಇವ್ರಿಗೆ ಬರೇ ಹೋಟ್ ಅಷ್ಟೇ ಬೇಕು, ಜನರ ಈ ಒಂದು ಸಮಸ್ಯೆ ಬೇಡ, ಹೋಟ್ ಅಷ್ಟೇ ಬೇಕು. ಅದ ನಂತರ ಅವರಿಗೆ ಹೋಟ್ ಅಷ್ಟೇ ಬೇಕು, ಮುಗೀತು, ಜನರ ಸಮಸ್ಯೆ ಬೇಡ. ನೋಡಿ, ಒಟ್ಟಾರೆ ಹೇಳ್ಬೇಕಂದ್ರೆ ಈ ಒಂದು ಸರ್ಕಾರದಿಂದ ಬರುವಂತ ಎಲ್ಲ ಸೌಲಭ್ಯಗಳು ನಡುವಿನ ಅಧಿಕಾರಿಗಳು ತಿಂತಿದ್ದಾರೆ, ಲಂಚ ತಿಂತಿದ್ದಾರೆ. ಸರಿಯಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಮೊಟ್ಟೆಗಳು ಕೊಡ್ತಾ ಇಲ್ಲ ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ. ನೋಡಿ, ಇಂಥವ್ರಿಗೆ ನಾಚಿಕಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ, ಏನೂ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನಲ್ಲಿ ತಿಳಿಸಿ. ಒಟ್ಟಾರೆ ನಿಮ್ಮ ಒಂದು ಶಾಲಾ ಕಾಲೇಜಿನಲ್ಲಿ, ಅಂದ್ರೆ ನಿಮ್ಮ ಒಂದು ಊರಿನಲ್ಲಿರುವಂಥ ಶಾಲೆಗಳಲ್ಲಿ ವಾರಕ್ಕೊಮ್ಮೆ ಎಷ್ಟು ಮೊಟ್ಟೆ ಕೊಡ್ತಾರೆ ಒಂದ್ಸರಿ comment ನ ತಿಳಿಸಿ. ಈಗ ಬಂದಿರುವಂತ.